ಎಲ್ಲರಿಗೂ ನಮಸ್ಕಾರ, ನಾನು ಭೀಮಾಶಂಕರ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟಗಳು ಪ್ರಾರಂಭವಾಗ್ತಾ ಇವೆ. ಆ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಬೇಕಾದ್ರೆ ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳ ಎಲಿಜಿಬಿಲಿಟಿಯನ್ನ ಫಾರ್ಮ್ ಅಲ್ಲಿ ಫಿಲಪ್ ಮಾಡಿ ತೆಗೆದುಕೊಂಡು ಹೋಗ್ತಾ ಇದ್ವಿ. ಆದ್ರೆ ಈ ವರ್ಷದಿಂದ ವಿದ್ಯಾರ್ಥಿಗಳ ಎಲಿಜಿಬಿಲಿಟಿಯನ್ನ ಕಡ್ಡಾಯವಾಗಿ ನಾವು ಆನ್ಲೈನ್ ನಲ್ಲಿ ಭರ್ತಿ ಮಾಡಬೇಕಾಗಿದೆ. ಹೀಗಾಗಿ ಇವತ್ತು ನಾನು ವಿದ್ಯಾರ್ಥಿಗಳ ಎಲಿಜಿಬಿಲಿಟಿಯನ್ನ ಆನ್ಲೈನ್ ನಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋವನ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಿ ಅಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಟೈಪ್ ಮಾಡಿ ನಾವು ಸರ್ಚ್ ಅನ್ನ ಕೊಡ್ಬೇಕು. ಸರ್ಚ್ ಅನ್ನ ಕೊಟ್ಟಾಗ ಇಲ್ಲಿ ಮೊದಲನೇ ಒಂದು ಲಿಂಕ್ ಸ್ಕೂಲ್ ಎಜುಕೇಶನ್ ಕರ್ನಾಟಕ ಸರ್ಕಾರ ಅಂತ ಇದೆ. ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸ್ಕೂಲ್ ಎಜುಕೇಶನ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ರೈಟ್ ಸೈಡ್ ಅಲ್ಲಿ ಕೆಳಗಡೆ ಡಿಪಾರ್ಟ್ಮೆಂಟ್ ಸಾಫ್ಟ್ವೇರ್ ಲಿಂಕ್ಸ್ ಅಂತ ಇದೆ. ಇದರಲ್ಲಿ E government software engineering services ಅಂತ ಇದೆ. ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸಮಗ್ರ ಶಿಕ್ಷಣ ಕರ್ನಾಟಕದ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಕೊನೆಯದಾಗಿ ಇಲ್ಲಿ ಸ್ಪೋರ್ಟ್ಸ್ ಅಂತ ಒಂದು ಲಿಂಕ್ ಇದೆ. ಈ ಲಿಂಕ್ ಅಲ್ಲಿ ನಾವು ಲಾಗಿನ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸ್ಪೋರ್ಟ್ಸ್ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯೂಸರ್ ಐಡಿ ಅಂತ ಇದೆ, ನಂತರ ಪಾಸ್ವರ್ಡ್ ಅಂತ ಇದೆ. ಯೂಸರ್ ಐಡಿ ಇರುವಲ್ಲಿ ನಿಮ್ಮ ಶಾಲೆಯ ಒಂದು ಡೈಸ್ ಕೋಡ್ ಅನ್ನ ಎಂಟ್ರಿ ಮಾಡಿ, ನಂತರ ಕೆಳಗಡೆ ಇಲ್ಲಿ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕು. ನೀವು ಎಸ್ ಎಫ್ ಅನ್ ಎಂಟ್ರಿ ಮಾಡಬೇಕಾದ್ರೆ ಅಲ್ಲಿ ಯಾವ ಒಂದು ಪಾಸ್ವರ್ಡ್ ಅನ್ನ ಯೂಸ್ ಮಾಡ್ತಾ ಇದ್ರಿ ಅದೇ ಒಂದು ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಯೂಸ್ ಮಾಡಬಹುದು. ಒಂದ್ ವೇಳೆ ಆ ಪಾಸ್ವರ್ಡ್ ನೆನಪಿಲ್ಲ ಅಂದ್ರೆ ಪಾಸ್ವರ್ಡ್ ಇರುವಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಅನ್ನ ಎಂಟ್ರಿ ಮಾಡಿ ನೀವು ಲಾಗಿನ್ ಅನ್ನ ಆಗ್ಬಹುದು. ಶಾಲೆಯ ಒಂದು ಡೈಸ್ ಕೋಡ್ ಅನ್ನ ಹಾಕ್ತೀನಿ, ನಂತರ ಒಂದು ಪಾಸ್ವರ್ಡ್ ಅನ್ನ ಹಾಕ್ತೀನಿ. ನಂತರ ಕೆಳಗಡೆ ಇಲ್ಲಿ ಇಲ್ಲಿ ನೀಡಿರುವಂತಹ ಒಂದು ಸೆಕ್ಯೂರಿಟಿ ಕೋಡ್ ಅನ್ನ ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಲಾಗಿನ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಶಾಲೆಯ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ, ಅಂದ್ರೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹಲವಾರು ಆಪ್ಷನ್ ಇದೆ. ಮೊದಲನೇದು ಇನ್ಸ್ಟ್ರಕ್ಷನ್ ಅಂತ ಇದೆ. ಅಂದ್ರೆ ನೀವು ಈ ಒಂದು ಎಲಿಜಿಬಿಲಿಟಿ ಫಾರ್ಮ್ ಅನ್ನ ಫಿಲ್ಅಪ್ ಮಾಡಬೇಕಾದ್ರೆ ಕೆಲವೊಂದು ಇನ್ಸ್ಟ್ರಕ್ಷನ್ ಗಳನ್ನ ಇಲ್ಲಿ ನೀಡಿದ್ದಾರೆ. ಆ ಇನ್ಸ್ಟ್ರಕ್ಷನ್ ಗಳನ್ನ ನೀವು ಓದ್ಕೋಬಹುದು. ನಂತರ ಇಲ್ಲಿ ಅಪ್ಲಿಕೇಶನ್ ಅಂತ ಇದೆ. ವಿದ್ಯಾರ್ಥಿಯ ಎಲಿಜಿಬಿಲಿಟಿಯನ್ನ ನಾವು ಫಿಲ್ಅಪ್ ಮಾಡಬೇಕಾದ್ರೆ ಈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಇರಬೇಕು. ಒಂದ್ ವೇಳೆ ಇಲ್ಲ ಅಂದ್ರೆ ನಾವು ಇಲ್ಲಿ ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಕೆಳಗಡೆ ಇಲ್ಲಿ ಸ್ಪೋರ್ಟ್ಸ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇದೆ. ನಂತರ ಇಲ್ಲಿ enter student S A T S number ಅಂತ ಇದೆ. ಯಾವ ಒಂದು ವಿದ್ಯಾರ್ಥಿ ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದಾನೆ ಆ ಒಂದು ವಿದ್ಯಾರ್ಥಿಯ S A T S number ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಮುಂದ್ಗಡೆ ಇಲ್ಲಿ ಫೆಚ್ ಅಂತ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ಪಾರ್ಟಿಸಿಪೇಷನ್ ಟೈಪ್ ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಇಂಡಿವಿಜುವಲ್ ಗೇಮ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೋ ಅಥವಾ ಗ್ರೂಪ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೋ ಅದನ್ನ ನೀವು ಇಲ್ಲಿ ಚೂಸ್ ಮಾಡ್ಬೇಕಾಗುತ್ತೆ. ನಾನು ಇಲ್ಲಿ ಗ್ರೂಪ್ ಅನ್ನ ಚೂಸ್ ಮಾಡ್ತೀನಿ. ಒಂದು ವಿದ್ಯಾರ್ಥಿ ಗ್ರೂಪ್ ಆಟಗಳಲ್ಲಿ ಅಂದ್ರೆ ಎರಡು ಗ್ರೂಪ್ ಆಟಗಳಲ್ಲಿ ಭಾಗವಹಿಸಬಹುದು ಮತ್ತು ಮೂರು ಇಂಡಿವಿಜುವಲ್ ಆಟಗಳಲ್ಲಿ ಒಂದು ವಿದ್ಯಾರ್ಥಿ ಭಾಗವಹಿಸಬಹುದು. ನಾನಿಲ್ಲಿ ಗ್ರೂಪ್ ಅನ್ನ ಚೂಸ್ ಮಾಡಿದ್ದೀನಿ. ನಂತರ ಇಲ್ಲಿ ಕ್ಯಾಟಗರಿ ಟೈಪ್ ಅಂತ ಇದೆ.
ನಾನಿಲ್ಲಿ ಗೇಮ್ಸ್ ಅನ್ನ ಚೂಸ್ ಮಾಡ್ತೀನಿ. ನಂತರ ಮುಂದ್ಗಡೆ ಇಲ್ಲಿ ಜೆಂಡರ್ ಅಂತ ಇದೆ. ಆ gender S A T S based ಮೇಲೆ ಆಟೋಮೆಟಿಕ್ ಆಗಿ ಕ್ಲಿಕ್ ಆಗಿರುತ್ತೆ. ನಂತರ ಇಲ್ಲಿ ಏಜ್ ಗ್ರೂಪ್ ಇದೆ. ಆ ಒಂದು ವಿದ್ಯಾರ್ಥಿ ಅಂಡರ್ ಫೋರ್ಟೀನ್ ನಲ್ಲಿ ಗೇಮ್ ಅನ್ನ ಆಡ್ತಾ ಇದ್ದಾನೋ ಅಥವಾ ಅಂಡರ್ ಸೆವೆಂಟೀನ್ ಅಲ್ಲಿ ಗೇಮ್ ಅನ್ನ ಆಡ್ತಾ ಇದ್ದಾನೋ ಅದನ್ನ ಇಲ್ಲಿ ಚೂಸ್ ಮಾಡ್ಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ಡಿಸ್ಯಾಬಿಲಿಟಿ ಇದೆ. ಇದು ಕೂಡ S A T S based ಮೇಲೆ ಆಟೋಮೆಟಿಕ್ ಆಗಿ ಕ್ಲಿಕ್ ಆಗಿರುತ್ತೆ. ನಂತರ ಇಲ್ಲಿ ಅಥ್ಲೆಟಿಕ್ಸ್ ಬಾರ್ ಗೇಮ್ಸ್ ಅಂತ ಇದೆ. ಈ ಒಂದು ವಿದ್ಯಾರ್ಥಿ ಗುಂಪು ಆಟಗಳಲ್ಲಿ ಅಂದ್ರೆ ಯಾವ ಒಂದು ಗುಂಪು ಆಟಗಳಲ್ಲಿ ಭಾಗವಹಿಸ್ತಾ ಇದ್ದಾನೆ ಅದನ್ನ ನೀವು ಇಲ್ಲಿ ಚೂಸ್ ಮಾಡ್ಬೇಕಾಗುತ್ತೆ. ನಾನು ಈ ಒಂದು ವಿದ್ಯಾರ್ಥಿ ಖೋಖೋ ಆಟದಲ್ಲಿ ಭಾಗವಹಿಸ್ತಾ ಇದ್ದಾನೆ, ಹೀಗಾಗಿ ನಾನು ಖೋಖೋವನ್ನ ಚೂಸ್ ಮಾಡ್ತೀನಿ. ನಂತರ ಮುಂದ್ಗಡೆ ಇಲ್ಲಿ sub athletics games bar weights ಅಂತ ಇದೆ. ಖೋಖೋವನ್ನ ಚೂಸ್ ಮಾಡಿದಾಗ ಇಲ್ಲಿ ಸಬ್ ಇವೆಂಟ್ ಆಪ್ಷನ್ ಓಪನ್ ಆಗಲ್ಲ. ಈಗ ಈ ಒಂದು ವಿದ್ಯಾರ್ಥಿ ಖೋಖೋ ಆಟದಲ್ಲಿ ಭಾಗವಹಿಸ್ತಾ ಇದ್ದಾನೆ, ಖೋಖೋವನ್ನ ಚೂಸ್ ಮಾಡಿದೀನಿ. ಕೆಳಗಡೆ ಇಲ್ಲಿ ಆಡ್ ಇವೆಂಟ್ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಅನ್ನ ಮಾಡಿದಾಗ ಇವೆಂಟ್ ಆಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಇಲ್ಲಿ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡಬಹುದು, ಗೇಮ್ಸ್ ಅಲ್ಲಿ ಖೋಖೋ ಇಲ್ಲಿ ಆಡ್ ಆಗಿದೆ. ನಂತರ ಇದೇ ಒಂದು ವಿದ್ಯಾರ್ಥಿ ಇನ್ನೊಂದು ಆಟದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅದನ್ನು ಕೂಡ ನಾವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಈ ಒಂದು ವಿದ್ಯಾರ್ಥಿದು ಇನ್ನೊಂದು ಗುಂಪು ಆಟದಲ್ಲಿ ನಾನು ಆಯ್ಕೆಯನ್ನ ಮಾಡ್ಕೋತೀನಿ. ಇಲ್ಲಿ ಕೆಳಗಡೆ ಅಥ್ಲೆಟಿಕ್ಸ್ ಬಾರ್ ಗೇಮ್ಸ್ ಇಲ್ಲಿ ಕ್ಲಿಕ್ ಅನ್ನ ಮಾಡ್ತೀನಿ. ಈ ಒಂದು ವಿದ್ಯಾರ್ಥಿ ಕಬಡ್ಡಿಯಲ್ಲಿ ಭಾಗವಹಿಸ್ತಾ ಇದ್ದಾನೆ, ಕಬಡ್ಡಿಯನ್ನ ನಾನು ಚೂಸ್ ಮಾಡ್ತೀನಿ. ಚೂಸ್ ಮಾಡಿದಾಗ ಇಲ್ಲಿ ಸಬ್ ಇವೆಂಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಗಿರುವಂತಹ ಆಪ್ಷನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿ ಕೆಳಗಡೆ ಇಲ್ಲಿ ಆಡ್ ಇವೆಂಟ್ ಮತ್ತೆ ಆಡ್ ಇವೆಂಟ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕಾಗುತ್ತೆ. ಮಾಡಿದಾಗ ಇವೆಂಟ್ ಆಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಲೆಫ್ಟ್ ಸೈಡ್ ಅಲ್ಲಿ ಕಬಡ್ಡಿ ಗೇಮ್ಸ್ ಆಡ್ ಆಯ್ತು. ಈ ರೀತಿಯಾಗಿ ನೀವು ಆಯ್ಕೆ ಮಾಡಿಕೊಂಡಿರುವಂತ ವಿದ್ಯಾರ್ಥಿ ಯಾವ್ಯಾವ ಆಟಗಳಲ್ಲಿ ಭಾಗವಹಿಸ್ತಾ ಇದ್ದಾನೆ ಎಲ್ಲಾ ಆಟಗಳನ್ನ ನೀವು ಇಲ್ಲಿ ಆಡ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಒಂದ್ ವೇಳೆ ಆ ಒಂದು ವಿದ್ಯಾರ್ಥಿ ಇಂಡಿವಿಜುವಲ್ ಅಲ್ಲಿ ಭಾಗವಹಿಸ್ತಾ ಇದ್ರೆ ಇಂಡಿವಿಜುವಲ್ ಪಾರ್ಟಿಸಿಪೇಷನ್ ಟೈಪ್ ಅಲ್ಲಿ ಇಂಡಿವಿಜುವಲ್ ಅನ್ನ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿ ಆ ಇಂಡಿವಿಜುವಲ್ ಅಲ್ಲಿ ಗೇಮ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೋ ಅಥ್ಲೆಟಿಕ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೋ ಅದನ್ನ ಕ್ಲಿಕ್ ಮಾಡಬೇಕು. ನಾನಿಲ್ಲಿ ಅಥ್ಲೆಟಿಕ್ಸ್ ಅನ್ನ ಚೂಸ್ ಮಾಡ್ತೀನಿ. ನಂತರ ಕೆಳಗಡೆ ಇಲ್ಲಿ ಯಾವ ಒಂದು ಅಥ್ಲೆಟಿಕ್ಸ್ ಸೆಲೆಕ್ಟ್ ಕ್ಯಾಟಗರಿ ಮೇಲೆ ಕ್ಲಿಕ್ ಅನ್ನ ಮಾಡಿ ಆ ಒಂದು ವಿದ್ಯಾರ್ಥಿ ರನ್ನಿಂಗ್ ರೇಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೋ, ಲಾಂಗ್ ಜಂಪ್ ಅಲ್ಲೋ ಅಥವಾ ಹೈ ಜಂಪ್ ಅಲ್ಲಿ, ಶಾರ್ಟ್ ಪುಟ್ ಅಲ್ಲಿ ಯಾವ ಒಂದು ಇಂಡಿವಿಜುವಲ್ ಗೇಮ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೆ ಆ ಒಂದು ಗೇಮ್ ಅನ್ನ ನೀವು ಇಲ್ಲಿ ಚೂಸ್ ಮಾಡ್ಬೇಕಾಗುತ್ತೆ. ನಾನು ಹಂಡ್ರೆಡ್ ಮೀಟರ್ ನ ಚೂಸ್ ಮಾಡ್ತೀನಿ. ಚೂಸ್ ಮಾಡಿ ಇಲ್ಲಿ ಆಡ್ ಇವೆಂಟ್ ಅಂದ್ರೆ ಈ ಒಂದು ಗೇಮ್ ಕೂಡ ಇಲ್ಲಿ ಆಡ್ ಆಗುತ್ತೆ. ಈ ರೀತಿಯಾಗಿ ಆ ಒಂದು ವಿದ್ಯಾರ್ಥಿ ಎಷ್ಟು ಗೇಮ್ಗಳಲ್ಲಿ ಭಾಗವಹಿಸ್ತಾನೆ ಅಷ್ಟು ಗೇಮ್ಗಳನ್ನ ನೀವು ಆಡ್ ಮಾಡಿದ ನಂತರ ಕೊನೆಯದಾಗಿ ನೀವು ಇಲ್ಲಿ ವ್ಯೂ ಅಂತ ಆಪ್ಷನ್ ಇದೆ. ಆ ವ್ಯೂ ಆಪ್ಷನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಆ ವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನೀವು ಯಾವ ಒಂದು ವಿದ್ಯಾರ್ಥಿಯನ್ನ ಆಯ್ಕೆ ಮಾಡಿರ್ತೀರಿ, ಯಾವ ಒಂದು ವಿದ್ಯಾರ್ಥಿಯ S A T S number ನ ಎಂಟ್ರಿ ಮಾಡಿರ್ತೀರಿ, ಆ ಒಂದು ವಿದ್ಯಾರ್ಥಿಯ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ನೀವು ಯಾವುದು ಕೂಡ ಇಲ್ಲಿ ಮ್ಯಾನುವಲ್ ಆಗಿ ಎಂಟ್ರಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನೋಡ್ಬೋದು ನೀವು ಸರ್ಟಿಫಿಕೇಟ್ ಆಫ್ ಎಲಿಜಿಬಿಲಿಟಿ ಅಂತ ಇದೆ. ನೇಮ್ ಆಫ್ the student, ವಿದ್ಯಾರ್ಥಿ ಹೆಸರು ಆಟೋಮೆಟಿಕ್ ಆಗಿ ಫೆಚ್ ಆಗಿದೆ. Father name, father name, mother name, home address, date of birth, ಆಮೇಲೆ age completed years as on thirty first December, ನಂತರ date of joining in the school, ನಂತರ ಅಡ್ಮಿಷನ್ ನಂಬರ್ ಅಂಡ್ ಇಯರ್, Institution name, institution address with code, ಈ ರೀತಿ ಎಲ್ಲಾ ಮಾಹಿತಿಗಳು ಕೂಡ ಎಸ್ ಎ ಟಿ ಎಸ್ ಮೂಲಕ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಯಾವ ಒಂದು ಮಾಹಿತಿಯನ್ನು ಕೂಡ ನೀವು ಮ್ಯಾನುವಲ್ ಆಗಿ ಎಂಟ್ರಿ ಮಾಡುವಂತ ಅವಶ್ಯಕತೆ ಇಲ್ಲಿ ಇರೋದಿಲ್ಲ. ನಂತರ ಕೆಳಗಡೆ ಇಲ್ಲಿ ಇನ್ಸ್ಟಿಟ್ಯೂಷನ್ ಫೋನ್ ನಂಬರ್ ಅಂತ ಇದೆ. ನಿಮ್ಮ ಶಾಲೆಯ ಒಂದು ಫೋನ್ ನಂಬರ್ ನ ಎಂಟ್ರಿ ಮಾಡಿ. ಶಾಲೆಯ ಫೋನ್ ನಂಬರ್ ಇಲ್ಲ ಅಂದ್ರೆ ಮುಖ್ಯ ಗುರುಗಳ ಒಂದು ಮೊಬೈಲ್ ನಂಬರ್ ನ ಎಂಟ್ರಿ ಮಾಡಿ. ನಂತರ ಕೆಳಗಡೆ ಇಲ್ಲಿ ಆ ಒಂದು ವಿದ್ಯಾರ್ಥಿ ಯಾವ ಒಂದು ತರಗತಿಯಲ್ಲಿ ಸ್ಟಡಿಯನ್ನ ಮಾಡ್ತಾ ಇದ್ದಾನೆ, ಆ ಒಂದು ತರಗತಿ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗಿದೆ. ಕಳೆದ ವರ್ಷ ಆ ಒಂದು ವಿದ್ಯಾರ್ಥಿ ಯಾವ ಒಂದು ತರಗತಿಯಲ್ಲಿದ್ದ ಆ ಒಂದು ತರಗತಿ ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗಿದೆ. ನಂತರ ಇಲ್ಲಿ ಪರ್ಸನಲ್ ಐಡೆಂಟಿಫಿಕೇಶನ್ ಮಾರ್ಕ್ಸ್ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ಐಡೆಂಟಿಫಿಕೇಶನ್ ಮಾರ್ಕ್ ಅನ್ನ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಟ್ರ್ಯಾಕ್ ಸೂಟ್ ಸೈಜ್ ಅಂತ ಇದೆ. ಆ ವಿದ್ಯಾರ್ಥಿ ಯಾವ ಒಂದು ಟ್ರ್ಯಾಕ್ ಸೂಟ್ ಸೈಜ್ ಬರುತ್ತೋ ಆ ಟ್ರ್ಯಾಕ್ ಸೂಟ್ ಸೈಜ್ ಅನ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ಶೂ ಸೈಜ್ ಅಂತ ಇದೆ. ಆ ಒಂದು ವಿದ್ಯಾರ್ಥಿಯ ಶೂ ಸೈಜ್ ಅನ್ನ ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ಫೋಟೋವನ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಯ ಫೋಟೋ ರೀಸೆಂಟ್ ಆಗಿರುವಂತ ಫೋಟೋ ಆಗಿರ್ಬೇಕು. ನಂತರ ಆ ಒಂದು ಫೋಟೋ ಐವತ್ತು ಕೆ ಬಿ ಒಳಗಡೆ ಇರುವಂತ ಒಂದು ಫೋಟೋ ಆಗಿರ್ಬೇಕು ಸೈಜು. ಇಲ್ಲಿ ನಾನು ಚೂಸ್ ಫೈಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಕ್ಲಿಕ್ ಅನ್ನ ಮಾಡಿ ವಿದ್ಯಾರ್ಥಿಯ ಫೋಟೋವನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ನಂತರ ಕೆಳಗಡೆ ಇಲ್ಲಿ ಅಪ್ಲೋಡ್ ಸೈನ್ ಅಂತ ಇದೆ. ಈ ಸೈನ್ ಕೂಡ ಐವತ್ತು ಕೆ ಬಿ ಒಳಗಡೆ ಇರುವಂತ ಒಂದು ಜೆ ಪಿ ಜಿ ಫೈಲ್ ಆಗಿರುವಂತ ಸೈನ್ ಅನ್ನ ನಾವು ಅಪ್ಲೋಡ್ ಮಾಡಬೇಕು. ವಿದ್ಯಾರ್ಥಿಯ ಸೈನ್ ಅನ್ನು ಕೂಡ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ನಂತರ ಕೆಳಗಡೆ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ಅಕೌಂಟ್ ನಂಬರ್ ಅನ್ನ ನಾವು ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಬ್ಯಾಂಕ್ ನ I F S C code ಅನ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಬ್ಯಾಂಕ್ ನ ಅಕೌಂಟ್ ನಂಬರ್ ಮತ್ತು I F S C code entry ಮಾಡಿದ ತಕ್ಷಣ ಬ್ಯಾಂಕ್ ನೇಮು ಆಟೋಮೆಟಿಕ್ ಆಗಿ ಇಲ್ಲಿ ಫೆಚ್ ಆಗುತ್ತೆ. ಎಲ್ಲಾ ಮಾಹಿತಿಗಳು ಎಂಟ್ರಿ ಆದ ನಂತರ ಕೊನೆಯದಾಗಿ ನಾವಿಲ್ಲಿ ಡಿಕ್ಲರೇಷನ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಕನ್ಸೆಂಟ್ ಫಾರ್ಮ್ ಬರುತ್ತೆ. ಇಲ್ಲಿ ನೀವು ವಿದ್ಯಾರ್ಥಿಯ ಪೋಷಕರಿಂದ ವಿದ್ಯಾರ್ಥಿಯ ಒಂದು ಒಪ್ಪಿಗೆ ಪ್ರಮಾಣ ಪತ್ರವನ್ನ ತೆಗೆದುಕೊಂಡು ಆ ಒಪ್ಪಿಗೆ ಪ್ರಮಾಣ ಪತ್ರದಲ್ಲಿ ಪೋಷಕರ ಸೈನು ಮತ್ತು ವಿದ್ಯಾರ್ಥಿಯ ಸೈನ್ ಅನ್ನ ಮಾಡಿಸಿ ಅದು ಪಿ ಡಿ ಎಫ್ ರೂಪದಲ್ಲಿ ಕನ್ವರ್ಟ್ ಅನ್ನು ಮಾಡಿಕೊಂಡು ನೀವು ಇಲ್ಲಿ ಅಪ್ಲೋಡ್ ಅನ್ನು ಮಾಡಬೇಕಾಗುತ್ತೆ. ಇಲ್ಲಿ ಮೊದಲನೇದಾಗಿ ಒಂದು ಚೆಕ್ ಬಾಕ್ಸ್ ಇದೆ. ಈ ಚೆಕ್ ಬಾಕ್ಸ್ ಅಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿ ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿ ಆ ಪೋಷಕರ ಒಪ್ಪಿಗೆ ಪ್ರಮಾಣ ಪತ್ರವನ್ನ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ಫೈಲು ಪಿ ಡಿ ಎಫ್ ರೂಪದಲ್ಲಿ ಇರಬೇಕು. ಫೈಲು ಅಪ್ಲೋಡ್ ಆದ ನಂತರ ಇಲ್ಲಿ ಸಬ್ಮಿಟ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಫಾರ್ಮ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. Your application reference number, ಈ ಒಂದು ವಿದ್ಯಾರ್ಥಿಯ ಒಂದು ರೆಫರೆನ್ಸ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ನಂಬರ್ ನ ನೀವು ನೋಟ್ ಮಾಡ್ಕೋಬೇಕು. ಒಂದ್ ವೇಳೆ ಈ ನಂಬರ್ ನ ನೀವು ನೋಟ್ ಮಾಡಿ ಇಟ್ಕೊಳ್ಳದೆ ಇದ್ರು ಕೂಡ ಯಾವ ರೀತಿ ನೆನ್ಪಿಟ್ಕೋಬೇಕು ಅಂದ್ರೆ, ಇಲ್ಲಿ ಮೊದಲನೇದಾಗಿ ಪಿ ಇ ಅಂತ ಇದೆ, ನಂತರ ಟ್ವೆಂಟಿ ಫೈವ್ ಇದೆ, ಅಂದ್ರೆ ಫಿಸಿಕಲ್ ಎಜುಕೇಶನ್, ನಂತರ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಅರ್ಥ, ಅಂದ್ರೆ ಪಿ ಇ ಟ್ವೆಂಟಿ ಫೈವ್. ನಂತರ ಇರುವಂತದ್ದು ವಿದ್ಯಾರ್ಥಿ S A T S number ಇದೆ. ಈ ನಂಬರ್ ನ ನೋಟ್ ಮಾಡ್ಕೋಬೇಕು. ಒಂದು ವೇಳೆ ನೋಟ್ ಮಾಡ್ಕೊಳ್ಳೋದು ಆಗದೆ ಇದ್ರೆ ಈ ರೀತಿಯಾಗಿ ಈ ನಂಬರ್ ನ ನೀವು ನೆನಪಲ್ಲಿ ಇಟ್ಕೋಬಹುದು. ನಂತರ ಇಲ್ಲಿ ಓಕೆ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಆ ಒಂದು ವಿದ್ಯಾರ್ಥಿಯ ಎಲಿಜಿಬಿಲಿಟಿ ಫಾರ್ಮ್ ಇಲ್ಲಿ ಓಪನ್ ಆಗುತ್ತೆ. ನಾವು ಯಾವ್ಯಾವ ಮಾಹಿತಿಯನ್ನ ಫಿಲ್ಅಪ್ ಮಾಡಿದೀವಿ ಆ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ಒಂದು ಎಲಿಜಿಬಿಲಿಟಿ ಫಾರ್ಮ್ ಇಲ್ಲಿ ಓಪನ್ ಆಗುತ್ತೆ.
ಕೊನೆಯದಾಗಿ ಇಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ, ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಆ ಒಂದು ವಿದ್ಯಾರ್ಥಿಯ ಎಲಿಜಿಬಿಲಿಟಿ ಫಾರ್ಮ್ ಇಲ್ಲಿ ಡೌನ್ಲೋಡ್ ಅನ್ನ ಮಾಡಬಹುದು ಅಥವಾ ನಾವು ಪಿ ಡಿ ಎಫ್ ರೂಪದಲ್ಲಿ ಸೇವ್ ಅನ್ನ ಮಾಡಿ ಇಟ್ಕೊಳ್ಬಹುದು. ಈ ರೀತಿಯಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುತ್ತಿರುವಂತಹ ವಿದ್ಯಾರ್ಥಿಗಳ ಎಲಿಜಿಬಿಲಿಟಿಯನ್ನ ನಾವು ಆನ್ಲೈನ್ ನಲ್ಲಿ ಕಡ್ಡಾಯವಾಗಿ ಹಾಕ್ಬೇಕಾಗುತ್ತೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.